ನಮಸ್ಕಾರ ವೀಕ್ಷಕರೇ, ಸಿಎಲ್ ನೈನ್ ಕನ್ನಡ ನ್ಯೂಸ್ಗೆ ಸ್ವಾಗತ. ಹುಕ್ಕೇರಿಯಲ್ಲಿ ಒಂದು ನೂರು ಎಂಬತ್ತಾರನೇ ವಿಶ್ವ ಛಾಯಾಗ್ರಹಣ ದಿನಾಚರಣೆ ಸಡಗರದಿಂದ ಆಚರಣೆ. ಹುಕ್ಕೇರಿ ಹುಕ್ಕೇರಿ ತಾಲೂಕು ವೃತ್ತಿನಿರತ ಛಾಯಾಗ್ರಾಹಕರ ಸಂಘದ ಆಶ್ರಯದಲ್ಲಿ ಒಂದು ನೂರು ಎಂಬತ್ತಾರನೇ ವಿಶ್ವ ಛಾಯಾಗ್ರಹಣ ದಿನಾಚರಣೆ ಹಾಗೂ ಕಾರ್ಮಿಕ ಕಾರ್ಡ್ ವಿತರಣೆ ಸಮಾರಂಭವನ್ನು ರವದಿ ಫಾರ್ಮ್ ಹೌಸ್ನಲ್ಲಿ ಸಂಭ್ರಮದಿಂದ ಆಚರಿಸಲಾಯಿತು. ಕಾರ್ಯಕ್ರಮವು ಸಸಿಗೆ ನೀರು ಉಣಿಸುವ ಮೂಲಕ ಪ್ರಾರಂಭಗೊಂಡು ಸಂಘದ ಅಧ್ಯಕ್ಷ ಅಪ್ಪು ಹುಕ್ಕೇರಿ ಅಧ್ಯಕ್ಷತೆ ವಹಿಸಿದ್ದರು. ಕಾರ್ಯಕ್ರಮದ ಉದ್ಘಾಟಕರಾಗಿ ಕಾರ್ಮಿಕ ಇಲಾಖೆ ಅಧಿಕಾರಿಯಾದ ಮಲ್ಲಿಕಾರ್ಜುನ್ ಜೋಗೂರ್ ಭಾಗವಹಿಸಿ, ಕಾರ್ಮಿಕ ಇಲಾಖೆಯಿಂದ ಸಿಗುವ ಎಲ್ಲಾ ಸೌಲಭ್ಯಗಳನ್ನು ಛಾಯಾಗ್ರಾಹಕರಿಗೆ ಒದಗಿಸಲು ನಾವು ಬದ್ಧರಾಗಿದ್ದೇವೆ ಎಂದು ಹೇಳಿದರು. ತರಬೇತಿದಾರ ಅಮೃತ್ ಚರಂತಿಮಠ ಮಾತನಾಡುತ್ತಾ, ಇಂದಿನ ಟೆಕ್ನಾಲಜಿಯ ಯುಗದಲ್ಲಿ ಫೋಟೋಗ್ರಫಿ ಬಗ್ಗೆ ಸಮಗ್ರ ಜ್ಞಾನ ಹೊಂದುವುದು ಬಹಳ ಅವಶ್ಯಕವಾಗಿದೆ. ಆರೋಗ್ಯದ ಜೊತೆಗೆ ವಿದ್ಯೆಯನ್ನು ಹೆಚ್ಚಿಸಿಕೊಳ್ಳಿ. ಕ್ಯಾಮೆರಾ ಸೆಟ್ಟಿಂಗ್, ಆಲ್ಬಮ್ ಡಿಸೈನ್ ಮುಂತಾದ ಎಲ್ಲಾ ಕ್ಷೇತ್ರಗಳಲ್ಲಿ ಪರಿಣತಿ ಬೆಳೆಸಿಕೊಳ್ಳಿ ಎಂದು ಸಲಹೆ ನೀಡಿದರು. ಕಾರ್ಯಕ್ರಮದ ವೇಳೆ ಹಲವಾರು ಸಾಧಕರಿಗೆ ಹಾಗೂ ಸಂಘಕ್ಕೆ ಬೆಂಬಲ ನೀಡಿದ ಛಾಯಾಗ್ರಾಹಕರಿಗೆ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಹುಕ್ಕೇರಿ ತಾಲೂಕಿನ ಛಾಯಾಗ್ರಾಹಕರಿಗೆ ಪ್ರಪ್ರಥಮ ಬಾರಿಗೆ ಕಾರ್ಮಿಕ ಕಾರ್ಡ್ ವಿತರಣೆ ನಡೆಯಿತು. ಅಧ್ಯಕ್ಷರಾದ ಅಪ್ಪು ಹುಕ್ಕೇರಿ ಅವರು ಸಂಘದ ಬೆಳವಣಿಗೆಯಲ್ಲಿ ಪಾತ್ರವಹಿಸಿದ ಎಲ್ಲ ಛಾಯಾಗ್ರಾಹಕರಿಗೂ ಹೃತ್ಪೂರ್ವಕ ಅಭಿನಂದನೆಗಳು. ಇದೇ ರೀತಿ ನಿಮ್ಮ ಸಹಕಾರ ಮುಂದುವರೆಯಲಿ ಎಂದು ಹೇಳಿದರು. ಕಾರ್ಯಕ್ರಮದ ಕೊನೆಯಲ್ಲಿ ಪ್ರಶಾಂತ್ ನಾಗನೂರಿ ವಂದನಾರ್ಪಣೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಂಕೇಶ್ವರ್, ಯಮಕನಮರಡಿ ಹಾಗೂ ಹುಕ್ಕೇರಿ ತಾಲೂಕಿನ ಎಲ್ಲಾ ವೃತ್ತಿ ಛಾಯಾಗ್ರಾಹಕರು ಉಪಸ್ಥಿತರಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. ವರದಿ Sunil Lalage, C L nine Kannada news, Hukkeri.
Okay. ತಾಲೂಕುಗಳಲ್ಲಿ ಕೂಡ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ದೀವಿ. ಇದನ್ನು ನೋಡಿದ್ರೆ ನಮಗೆ ಹೆಂಗ ಅನಿಸ್ತದೆ ಅಂದ್ರೆ ಬಹಳ ಸಂತೋಷ ಅನಿಸುತ್ತೆ. ಯಾಕಂದ್ರೆ ನಾವು ಸುಮಾರು ಹ್ಮ್, ತೊಂಬತ್ತೈದು ಕೆಟಗರಿ ಕಾರ್ಮಿಕರಿಗೆ ನಾವು ನಮ್ಮ ಕಾರ್ಮಿಕ ಇಲಾಖೆಯಿಂದ ಕಾರ್ಡ್ ನೀಡ್ತಾ ಇದ್ದೇವೆ. ನಾವು ನಮಗೆ ಸಂಘಟನೆ ಅನ್ನೋ ಬಹಳ ಒಂದು ಒಗ್ಗಟ್ಟಾಗಿದೆ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಆಲ್ಮೋಸ್ಟ್ ಆಲ್ ಎಲ್ಲ ತಾಲೂಕುಗಳು ಕವರ್ ಆದ ನಮ್ಮ ಈಗ ಆಲ್ಮೋಸ್ಟ್ ಆಲ್. ಬೆಳಗಾವಲ್ಲಿ ಎರಡು ಪ್ರೋಗ್ರಾಮ್ ಆಯ್ತು, ನಿಪ್ಪಾಣಿಯಲ್ಲಿ ಆಗಿದೆ, ಚಿಕ್ಕೋಡಿಯಲ್ಲಿ ಆಗಿದೆ, ಅಥಣಿಯಲ್ಲಿ ಆಗಿದೆ, ಇವತ್ತು ಹುಕ್ಕೇರಿಯಲ್ಲಿ ಆಗ್ತಾ ಇದೆ, ಮೊನ್ನೆ ಖಾನಾಪುರದಲ್ಲಿ ಕೂಡ ಆಯ್ತು. ಈ ತರ ನಾ ಅದೊಂದು ತರ ನಿಮ್ಮ ಸಂಘಟನೆ ನೋಡಿದ್ರೆ ನಮ್ಗೆ ಬಹಳ ಸಂತೋಷ ಅನಿಸ್ತಾ ಇದೆ. ಯಾಕಂದ್ರೆ ಈ ಸಂಘಟನೆ ಇರೋದ್ರಿಂದ ಏನಾಗತ್ತಂದ್ರೆ ಸರ್ಕಾರದ ಯಾವುದೇ ಯೋಜನೆಗಳು ನಾವು ಶೀಘ್ರವಾಗಿ ಎಲ್ಲ ನಮ್ಮ ಸಮಾಜದ ಆ, ಮೂಲೆ ಮೂಲೆಯಲ್ಲಿ ತಲುಪಿಸ್ಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ. ಯಾಕಂದ್ರೆ ಕಾರ್ಮಿಕ ಇಲಾಖೆ ಒಂದು ಸಣ್ಣ ಇಲಾಖೆ, ತಾಲೂಕಿಗೊಬ್ರು ನಿರೀಕ್ಷಕರು ಇರ್ತಾರೆ, ಬಿಟ್ರೆ ಉಳಿದೆಲ್ಲ ಜಿಲ್ಲಾ ಮಟ್ಟದಲ್ಲಿ ಅಧಿಕಾರಿಗಳಿರ್ತಾರೆ. ಒಬ್ಬ ನಿರೀಕ್ಷಕರು ಎಲ್ಲರನ್ನೂ ಹೋಗಿ ಸಂಪರ್ಕಿಸಿ ಅವರಿಗೆ ನಮ್ಮ ಇಲಾಖೆಯಿಂದ ದೊರೆಯುವಂತ ಸೌಲಭ್ಯಗಳನ್ನು ಅವರಿಗೆ ಮುಟ್ಟಿಸುವಲ್ಲಿ ಅಷ್ಟೊಂದು ಆ, ಸಮ ಸಮರ್ಪಕವಾಗಿ ಕೆಲಸ ಆಗೋದು ಕಷ್ಟ ಅನ್ಸುತ್ತೆ ನನಗೆ. ಯಾವಾಗ ತಾವು ಯೂನಿಯನ್ದವರು, ಸಂಘದವರು ಮುಂದೆ ಬಂದಾಗ ನಮ್ಮ ಜೊತೆ ಸಹಕಾರ ಕೋರಿ ಏನು ನಮ್ಮ ಇಲಾಖೆಯಿಂದ ನೀಡುವಂತ ಸೌಲಭ್ಯಗಳನ್ನು ಆ, ನೀಡುವುದರಲ್ಲಿ ತಮ್ಮ ಆ, ಸಹಕಾರ ಬಹಳ ಅಗತ್ಯವಾಗಿದೆ. ಈ ಒಂದು ದೃಷ್ಟಿಯಿಂದ ನಾವು ಸುಮಾರು ಈಗಾಗಲೇ ಹೆಚ್ಚಿನ ಸಂಖ್ಯೆಯಲ್ಲಿ ಛಾಯಾಗ್ರಾಹಕರು ಮತ್ತು ವಿಡಿಯೋಗ್ರಾಫರ್ ಆ, ಸದಸ್ಯರನ್ನು ನಮ್ಮ ಮಂಡಳಿಗೆ ಮಾಡಲಿಕ್ಕೆ ಅನುಕೂಲ ಆಗಿದೆ. ಇದು ಶ್ರೇಯಸ್ಸು ತಮ್ಮ ಯೂನಿಯನ್ ಎಲ್ಲ ಪದಾಧಿಕಾರಿಗಳಿಗೆ, ಎಲ್ಲ ತಾಲೂಕಿನ ಯೂನಿಯನ್ ಪದಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ಪದಾಧಿಕಾರಿಗಳಿಗೆ ಸಲ್ಲಬೇಕಂತ ಹೇಳಿ ನಾನು ಈ ಸಭೆ ಮೂಲಕ ಆ ಎಲ್ಲ ಪದಾಧಿಕಾರಿಗಳಿಗೆ ನಾನು ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇನೆ. ಯಾಕಂದ್ರೆ ಅದರಲ್ಲಿ ಭಾಗಿಯಾಗಿ ತಮ್ಮ ಇಲಾಖೆಗೆ ನೀಡ್ತಿರುವಂತಹ ಸೌಲಭ್ಯಗಳ ಬಗ್ಗೆ.
ಜನಕ್ಕೆ ಬಹುಶಃ ಟ್ರೈನಿಂಗ್ ಮಾಡಿರ್ಬೋದು. ನಾನು ಮೊದಲು ಹದಿನೈದು ದಿವಸ ಆಯಿತು, ಆಮೇಲೆ ಇಪ್ಪತ್ತೊಂದು ದಿವಸ ಆಯಿತು, ಈಗ ಮೂವತ್ತು ದಿವಸ ಟ್ರೈನಿಂಗ್ ಇದೆ. ಟ್ರೈನಿಂಗ್ ಮಾಡಿಕೊಂಡ್ರೆ ನೀವು ಭಾಳಷ್ಟು ಟ್ರಿಕ್ಸು ಅಥವಾ ಮತ್ತೊಂದು ಏನು ಕಲಿಯೋದಿದೆ ಅದೊಂದು ಸ್ವಲ್ಪ ಫಾಸ್ಟ್ ಆಗುತ್ತೆ ಮತ್ತು ಆರ್ಟ್ ಫೋಟೋಗ್ರಫಿ ಬೆಳೆಯುತ್ತೆ, ಗೊತ್ತಾಯ್ತಾ? ಅದನ್ನು ಫೋರ್ ಕೆ ಕನ್ವರ್ಟ್ ಮಾಡಿದ್ದಾರೆ ಈಗ ಲೇಟೆಸ್ಟಾಗಿ. ಆ ಸಿನಿಮಾಗಳನ್ನು ನೋಡ್ರಿ, ಅಲ್ಲಿಂದ ಬ್ಲ್ಯಾಕ್ ಆ್ಯಂಡ್ ವೈಟ್ ಫೋಟೋಗ್ರಫಿ ಅಥವಾ ಆರ್ಟ್ ಕಲರ್ ಫೋಟೋಗ್ರಫಿ ಯಾವುದೇ ಇರಲಿ, ಅದನ್ನು ನೀವು ಕಲ್ಕೋರಿ. ಕಲ್ಕೊಂಡು ಕಲೆಯ ಜೊತೆಗೆ ಛಾಯಾಗ್ರಹಣ ಮುಂದೆ ಬರೀಲಿ. ಖುಷಿ ಆಗ್ತದೆ ನನಗೆ. ನಮ್ಮ ಎಲ್ಲ ತಾಲೂಕುಗಳು, ಹತ್ತು ತಾಲೂಕುಗಳು ಬೇರೆ ಬೇರೆ ರಂಗಿನಿಂದ ಕೂಡಿ ಬೇರೆ ಬೇರೆ ರಂಗಿನಿಂದ ಕೂಡಿರಲಿ. ಇವರು ಹುಕ್ಕೇರಿ ತಾಲೂಕಿನವರು ಅಂತ ಹೇಳುವಂಥ ಒಂದು ಸಾಫ್ಟ್ ಕಲರ್ ಮಸ್ತ್ ಅಂತ ನೀವು ಒಂದು ಹುಡುಕ್ರಿ, ಅಷ್ಟೂ ಜಾಕೆಟ್ ಹಾಕೊಂಡು ಬರ್ರಿ. ಆಗ ಎರಡು ಲಕ್ಷಕ್ಕೂ ಆರ್ಡರ್ ತಾಲೂಕುಗಳು ಡಿಫ್ರೆಂಟ್ ಕಲರ್ ಜಾಕೆಟ್ಸ್ ಬಂದರೆ ಭಾಳ ಚೆನ್ನಾಗಿ ಆಗ್ತದೆ. ಎಲ್ಲೇ ಕುಡಿತೀವಿ, ಬಿಸ್ನೆಸ್ಸು ಕಳ್ಕೊತೀವಿ. ಇಷ್ಟು ಹೇಳಿ ನನಗೆ ಇಲ್ಲಿ ಕರೆದು ಭಾಷಣ ಮಾಡೋಕ್ಕೆ ಟೈಮ್ ಕೊಟ್ಟಿದ್ದಕ್ಕೆ ಮತ್ತು ನೀವೆಲ್ಲರೂ ಶಾಂತ ರೀತಿಯಿಂದ ಕೇಳಿದ್ದಕ್ಕೆ ತುಂಬ ಧನ್ಯವಾದಗಳು. All the best Hukkeri taluka photographer. ನಿಮ್ಮ ದೇವರು ಆರೋಗ್ಯ, ಆಯುಷು ಎಲ್ಲ ಸರಿಯಾಗಿ ಕೊಡಲಿ ಅಂತ ಹೇಳಿ ಕೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. Thank you.
ಭಾಷಣ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಆ, ವೇದಿಕೆ ಮೇಲಿರುವಂತಹ ಈ ಈ ತಾಲೂಕಾ ಸಂಘದ ಅಧ್ಯಕ್ಷರನ್ನ ಸತ್ಕರಿಸೋದಕ್ಕೆ ನಾವು ಆ, ಬೇಕಂತ ಅಂದ್ಕೊಂಡು.
ನಿದ್ರೆ ಮಾಡಕತ್ತೀರಿ ಇಲ್ಲ? ಆ, ತಮಗೆಲ್ಲರಿಗೂ ಕೂಡ ಹುಕ್ಕೇರಿ ತಾಲೂಕು ನೂರ ಎಂಬತ್ತಾರನೇ ವಿಶ್ವಛಾಯಾಗ್ರಹಣ ದಿನಾಚರಣೆಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸ್ತಾ, ವೇದಿಕೆ ಮೇಲಿರುವಂತಹ ಹುಕ್ಕೇರಿತಾಲೂಕಾ ವೃತ್ತಿನಿರತ ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷರಾಗಿರುವ ಶ್ರೀ ಅಪ್ಪು ಹುಕ್ಕೇರಿ ಅವರನ್ನ ಅವರಿಗೆ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಜೊತೆಗೆ ಕಾರ್ಮಿಕ ಇಲಾಖೆಯ ಮುಖ್ಯಸ್ಥರಾಗಿರುವಂತಹ ಮಲ್ಲಿಕಾರ್ಜುನ್ ಜೋಗರ್ ಸರ್ ಅವರೇ, ಟ್ರೈನರ್ ಆಗಿರುವಂತಹ ಅಮೃತ್ ಚರಂತಿಮಠ್ ಸರ್ ಅವರೇ, ಬಸವರಾಜ್ ರಾಮಣ್ಣವ್ರ ಸರ್ ಅವರೇ, ಲಕ್ಷ್ಮಣ್ ನಿಮ್ಕನ್ನಡಿ ಅವರೇ, ಮಹಾಂತೇಶ್ ಹಿರೇಮಠ್ ಅವರೇ, ಇಲ್ಲಿ ನೆರೆದಿರುವಂತಹ ಎಲ್ಲ ಸ್ನೇಹಿತರೆ ಮತ್ತು ನಮ್ಮ ವೃತ್ತಿ ಬಾಂಧವರೇ, ನಿಮಗೆಲ್ಲರೂ ಕೂಡ ಮತ್ತೊಂದು ಸಾರಿ ನಮಸ್ಕಾರಗಳನ್ನು ತಿಳಿಸ್ತಾ, ಆ, ಅನೇಕ ವಿಷಯಗಳನ್ನು ಮಾತಾಡಲಿಕ್ಕಿದ್ದಾರೆ. ಛಾಯಾಚಿತ್ರ ಗ್ರಾಹಕರ ಸಂಘ ಹೋರಾಟಗಳನ್ನು ಮಾಡ್ಕೊಂಡು ಬಂದಿದೆ ಅಂತ ಹೇಳ್- ಹೇಳ್ತಾ ಬಂದೆ. ತುಂಬಾ ಹೋರಾಟಗಳನ್ನು ಮಾಡಿದೆ. ಅದರಲ್ಲಿ ನಮಗೊಂದು ಅಕಾಡೆಮಿ ಬೇಕು ಅಂತ ಹೇಳಿ ಹೋರಾಟ ಮಾಡ್ತಾ ಇದ್ದೆ. ಬಹುತೇಕ ಇದು ನಾನು ಎರಡ್ ಸಾವಿರದ ಎಂಟರಿಂದ ಕೆ ಪಿ ಜೊತೆ ಗುರುತಿಸ್ಕೊಂಡಿದ್ದೇನೆ. ಅದಕ್ಕಿಂತ ಮುಂಚೆನೂ ಕೂಡ ನಮಗೊಂದು ಅಕಾಡೆಮಿ ಬೇಕು, ಚಿತ್ರಕಲೆಗೆ ಅಕಾಡೆಮಿ ಇದೆ, ಬೇರೆ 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 ವರ್ಗದವರಿಗೂ ಅಕಾಡೆಮಿ ಇದೆ. ಅಕಾಡೆಮಿ ಬಂದ್ರೆ ಏನಾಗತ್ತೆ ಅಂತ ಹೇಳೋದಕ್ಕೆ ಕೆಲವಷ್ಟು ಮಾತುಗಳನ್ನು ಹೇಳ್ಬಿಡ್ತೀವಿ. ಒಂದ್ ವೇಳೆ ಅಕಾಡೆಮಿ ಬಗ್ಗೆ ಮಾತಾಡ್ತಾ ಇದ್ದೇವೆ. ನಮ್ಗೆ ಯಾಕೆ ಅಕಾಡೆಮಿ ಬೇಕು? ನಮ್ಮ ಕಷ್ಟ ಹೇಳ್ಕೊಳ್ಳೋಕೆ ಒಂದು ವೇದಿಕೆ ಇಲ್ಲ ನಮಗೀಗ, ಹೌದಾ? ನಮ್ಮ ಕಷ್ಟ, ನಮಗೊಂದು ಕೊಡೋ ಕಷ್ಟ ಇದೆ, ತಂತ್ರಜ್ಞಾನ ಬೆಳೀತಾ ಇದೆ, ಅದರ ನಿಮಿತ್ತವಾಗಿ ಉದ್ಯೋಗ ಕಳ್ಕೊಳ್ತಾ ಕಳ್ಕೊಳ್ತಾ ಇದ್ದೀವಿ ಅಲ್ವಾ? ಜನ ಸಾಮಾನ್ಯರ ಕೈಗೆ ಈ ಕ್ಯಾಮರಾ ಅಥವಾ ತಂತ್ರಜ್ಞಾನ ಸಿಕ್ಕಿರೋದ್ರಿಂದ ಆ ಪ್ರೊಫೆಷನಲ್ಸ್ ಯಾವುದು ಬೇಕಾಗಿಲ್ಲ ಈಗ. ಅದ್ರ ನಿಮಿತ್ತವಾಗಿ ಅನೇಕ ಕಷ್ಟಗಳನ್ನು ಎದುರಿಸ್ತಾ ಇದ್ದೀವಿ, ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀವಿ. ಈ ಕಷ್ಟ ಯಾರ ಮುಂದೆ ಹೇಳ್ಕೊಳ್ಳೋಣ ಅಲ್ವಾ? ಹೇಳ್ಕೊಳ್ಳೋದಕ್ಕೊಂದು ವೇದಿಕೆ ಬೇಕು. ಅದ್ರ ಜೊತೆಗೆ ನೋಡಿ, ಒಂದು ಅಕಾಡೆಮಿ ಬಂದ್ಬಿಟ್ರೆ ಟ್ರೈನಿಂಗ್ ಬಂದು ಸರ್ಕಾರದಿಂದ ಆಸರೆ ಆಗಿದೆ ಆಗಿರೋದ್ರಿಂದ ಆ ವೃತ್ತಿಪರವಾಗಿರುವಂತಹ ಒಂದು ಐಡಿಯಾ ನಮ್ಮ ಕೊಳಗೆ ಹಾಕೊಳ್ಳೋದಕ್ಕೆ ನಾವು ಹಿಂಜರಿಯೋದು ಬೇಡ. ಪ್ರತಿಯೊಬ್ಬರು ಸಂಘಟಿತರಾಗಿ ಅನೇಕ ವಿಷಯಗಳನ್ನು ಮಾತಾಡ್ಲಿಕ್ಕಿದ್ರು ಮುಂದಿನ ವಿಷಯಗಳನ್ನ ಕೂಡ ಸಂಘಟಿತರಾಗಿದ್ದೀರಿ. ಜೋರಾದ ಚಪ್ಪಾಳೆ ನಾವು ಅಪ್ಪು ಅವ್ರಿಗೆ ತಟ್ಟಬೇಕು. ಅವ್ರು ಮಾಡಿದ ಸ್ಟ್ರಗಲ್ ನಾನು ನೋಡಕತ್ತೀನಿ. ಎಷ್ಟೋ ಸಮಸ್ಯೆಗಳು ಬಂದಿದೆ, ಬಂದಾಗ ಕೂಡ ಶತದಿಂತು ಸಂಘಟನೆ ಮಾಡೇ ಮಾಡ್ತೀನಿ. ಹಾಗಾಗಿ ಎಲ್ಲಾ ಸಂದರ್ಭಗಳು ಈ ಸ್ಪಿರಿಟ್ ಎಲ್ರಿಗೂ ಇರಲಿ. ಕೇವಲ ಒಬ್ರು ಅಪ್ಪು ಎದ್ದು ನಿಂತ್ಕೊಂಡ್ರೆ ಆಗಲ್ಲ. ಅವ್ರ ಜೊತೆ ದಾರಾಜು ಇದ್ದಾರೆ, ನಮ್ಮ ಮಂಜು ಇದ್ದಾರೆ, ತುಂಬಾ ಯಾರು ಬೇಕು ಕೈ ಜೋಡಿಸ್ಬೇಕು. ತಾಲೂಕಾ ಸಂಘ ಯಾವಾಗ ಬಲಗೊಳ್ತದೋ ಅವಾಗ ಜಿಲ್ಲಾ ಸಂಘ ತನ್ನಿಂದ ತಾನೇ ಬಲವರ್ಧನೆ ಆಗ್ತದೆ. ರಾಜ್ಯ ಸಂಘ ಕೂಡ ಅಷ್ಟು ದೊಡ್ಡ ಸಮರ್ಥನೆಯನ್ನು ಹೊಂದಿಕೊಳ್ತದೆ. ಹೇಳಿದಿರಿ, ಏನೇ ಪ್ರಶ್ನೆಗಳಿದ್ರು ಕೂಡ ಚರ್ಚೆ ಮಾಡ್ಕೊಳ್ಳೋಣ, ಏನೂ ತೊಂದರೆ ಇಲ್ಲ. ಆದ್ರೆ ಸಂಘಟನೆ ಯಾವುದೇ ನಿಟ್ಟಿನಲ್ಲಿ ಸಂಘಟನೆ ಕುಂಠಿತ ಆಗೋದು ಬೇಡ, ಸಂಘಟನೆ ವಿರೋಧವಾಗಿ ಯಾರು ನೋಡ್ಕೊಳ್ಳೋದು ಬೇಡ. ಇಲ್ಲಿ ಅಧ್ಯಕ್ಷ ಪ್ರತಿಪಕ್ಷಗಳು ಇರುವುದಿಲ್ಲ, ಸಹಕರಿಸ್ತಾರೆ ಅಂತ ಹೇಳ್ತಾ ತಮಗೆಲ್ಲರಿಗೂ ನನ್ನ ಭಾಷಣವನ್ನ ಕೇಳಿ ತಾಳ್ಮೆಯಿಂದ ಕೂತ್ಕೊಂಡಿದ್ದೀನಿ. ತಮಗೆಲ್ಲರೂ ವಂದಿಸಿ ನನ್ನ ಮಾತುಗಳನ್ನು ಕೂತ್ಕೊಳ್ತೀನಿ.
ಸೊ ಇವತ್ತಿನ ಈ ನಮ್ಮ ಹುಕ್ಕೇರಿ ಛಾಯಾ ವೃತ್ತಿನಿರತ ಛಾಯಾಗ್ರಾಹಕರು ಹಾಗೂ ವಿಡಿಯೋಗ್ರಾಫರ್ ಸಂಘಕ್ಕೆ ನನ್ನನ್ನು ಒಂದು ಅತಿಥಿಯಾಗಿ ಕರೆದಿದ್ದಕ್ಕೆ ಮೊದಲು ಧನ್ಯವಾದ ಹೇಳ್ತಾ, ಸೇರಿದಂಥ ಪತ್ರಗಾರರಿಗೂ ಒಂದು ನೂರ ಎಂಬತ್ತಾರನೇ ವಿಶ್ವ ಛಾಯಾಗ್ರಹಣ ದಿನದ ಶುಭಾಶಯ ಹೇಳುತ್ತಾ, ಅದರಂತೆ ವೇದಿಕೆ ಮೇಲೆ ಆಸೀನರಾದ ಓದಿದ್ದಾರೆ, ಒಬ್ಬ ಕೆ ಪಿ ಎ ಡೈರೆಕ್ಟರ್ ಆಗಿದ್ದಾರೆ, ಅವರೊಬ್ಬ ನಮ್ಮ ತರ ಛಾಯಾಗ್ರಾಹಕರೇ. ಬಟ್ ಅವರು ಹೇಳಿದ ಯಾವುದೇ ಉದ್ದೇಶ ನೀವು ಯಾವಾಗೂ ನೋಡ್ತಾ ಇರಲಿ, ಸುಮ್ ಸುಮ್ಮನೆ ಅವ್ರು ಯಾವಾಗೂ ಹಾಕೋದಿಲ್ಲ. ಚರ್ಚೆ ಬಹಳ ಗಂಭೀರ ಹೋದಾಗ ಒಂದು ಮಾತು ಹಾಕ್ತಾರೆ, ವ್ಯಥಾ ಚರ್ಚೆ ಇದರಲ್ಲಿ ಸರ್ವ ಸಮಗ್ರ ತಾಲೂಕು ಛಾಯಾಗ್ರಾಹಕ ಸಂಘದ ನಮ್ಮ ಎಲ್ಲ ತಾಲೂಕುಗಳ ಮೇಲೆ ಅಧಿಕಾರಿಯಾಗಿ ನಾವು ನಾವಾಗೇ ಮಾಡಿ ಸರ್ ಅವರಿಗೆ ನಮಸ್ಕಾರ ಹೇಳ್ತಾ, ನಮ್ಮ ಏಯ್ಟಿ ಪರ್ಸೆಂಟ್ ಜನ ಎಲ್ಲ ಒಂದು ಏಳಿಗೆಗಾಗಿ ಈ ಮೊದಲು ನಾನು ಮಲ್ಲಿಕಾರ್ಜುನ್ ಸರ್ ಒಂದೆರಡು ಮೀಟಿಂಗು ಅಟೆಂಡ್ ಆಗಿದ್ವಿ. ಇಲ್ಲಿ ಸ್ವಲ್ಪ ಮಟ್ಟ ಹೋಬಳಿ ಮಟ್ಟದೊಳಗೇನೋ ಪರಸ್ಪರ ಒಂದು ನಿಮ್ಗೆ ಒಂದು ಹೆಮ್ಮೆ ವಿಷಯ ಅಂದ್ರೆ, ಅಪ್ಪು ಅವರ ಅಧ್ಯಕ್ಷ ಆದ್ಮೇಲೆ ನಾನೇನು ಅಪ್ಪನ ಹೊಗಳಕ್ ಬಂದಿಲ್ಲ, ಎಲ್ಲಾರು ಹೋಗಿ ಇವರು ನಾ ನಮ್ಮ ಶಿವ ಪಾಟೀಲ್ ನೋಡಿ ಒಂದು ಹಾಫ್ ಪ್ಯಾಂಟ್ ಹಾಕೊಂಡಾದ್ರೂ ಹೋಗಿ ಯಾರಿಗೋ ಒಂದು ಇನ್ವಿಟೇಷನ್ ಕಾರ್ಡ್ ಕೊಟ್ಟು ಫೋಟೋ ಹಾಕಿದ್ರು ಗ್ರೂಪ್ನಾಗ, ಬಹಳ ಖುಷಿ ಅನಿಸ್ತು ನನಗೆ. ಸೊ ಈ ತರ ಎಲ್ಲರಿಗೂ ಪ್ರತಿಯೊಂದು ಸ್ಟುಡಿಯೋಗೆ ಹೋಗಿ ನಮ್ಮ ರಾಜಮಟ್ಟದ ಅಪ್ಪು ಅವ್ರ ನನ್ನ ಜೊತೆ ಟಚ್ ಸಾಮರ್ಥ್ಯ ಮಾಡ್ಬೋದು. ಆದರೆ ಒಂದು ಮಾತ್ರ, ಇವತ್ತು ನಿಮ್ಮೆಲ್ಲರಿಗೂ ಒಂಬತ್ತುವರೆ ಟೈಮ್ ಕೊಟ್ಟಾರ, ಹನ್ನೆರಡುವರೆ ನಾವು ಆಚರಿಸ್ತೇವೆ. ಅವತ್ತಿನ ದಿವಸ ಲೇಬರ್ ಕಾರ್ಡ್ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದೀವಿ ಎಲ್ಲ ಕಡೆ. ಈ ಒಂದು ಲೇಬರ್ ಕಾರ್ಡ್ ನಮಗೆ ಅನುವು ಮಾಡಿಕೊಟ್ಟ ನಮ್ಮ ಈಗ ರಾಜ ಮಲ್ಲಿಕಾರ್ಜುನ್ ಸರ್ ಹೇಳಿದ್ರು ಇದರ ಹಿಂದೆ ಏನೇನು ಶ್ರಮ ಪಟ್ಟಿದಾರಂತೆ. ಸೊ ನಮ್ಮ ಕಾರ್ಮಿಕ ಇಲಾಖೆ ಸಚಿವರಾದ ಶ್ರೀ ಸಂತೋಷ್ ಲಾಡ್ ಅವರಿಗೆ ಅವರು ಒಂದು ನಮ್ಮ ಪರವಾಗಿ ನಿಂತು ಸರ್ಕಾರದಿಂದ ಈ ಒಂದು ಅನುಕೂಲ ಮಾಡಿಕೊಟ್ಟದಕ್ಕೆ ಅವರಿಗೂ ನಾವು ಎಲ್ಲರೂ ಚಪ್ಪಾಳೆ ತಟ್ಟಿ ಧನ್ಯವಾದ ಅರ್ಪಿಸೋಣ. ಇದೇ ರೀತಿ ನಮ್ಮ ಎಲ್ಲ ಸಂಘದಲ್ಲಿ ಯಾವ ಇದಕ್ಕಾದ್ರೂ ನೀವು ಅಟೆಂಡ್ ಆಗೋದು ಬಹಳ ಇಂಪಾರ್ಟೆಂಟ್ ಐತಿ. ನಾವು ಲಾಸ್ಟ್ ಟೈಮ್ ಒಂದು ಎಲ್ಲ ಸಭೆಗೆ ಕರೆದ್ರು ಅಷ್ಟೇ ಮಾತಿಗೆ ಒಪ್ಪಿ ನಾನು ಸುಮಾರು ಈಗ ಮಾರ್ಚ್ನಿಂದ ಸರ್ ಜೊತೆನೇ ಇದ್ದೀನಿ. ಯಾವತ್ತು ಬಹಳ ನಮ್ಗೆ ಹೆಲ್ಪ್ ಮಾಡಿದ್ದಾರೆ. ಇವ್ರ ಜೊತೆ ನಮ್ಗೆ ಇನ್ನೊಬ್ರು ಅವರು ನಮ್ಮ ಬೆಳಗಾವಿ ಏರಿಯಾಕ್ಕೆ ಬರ್ತಾರೆ, ಮಂಜುನಾಥ್ ಅಸ್ತಿಕಟ್ಟಿ ಅಂತ, ಅಸ್ತಿಕಟ್ಟಿ ಅವರು ಲೇಬರ್ ಇನ್ಸ್ಪೆಕ್ಟರ್ ಆಗಿದ್ದಾರೆ. ಸೊ ನಿಮ್ಮ ಹುಕ್ಕೇರಿ ಭಾಗಕ್ಕೆ ಇತ್ತಿತ್ತಲಾಗಿ ನಮ್ಮ ಅಂಕೆ ಹಿರೇಮಠ ಸರ್ ಬಂದಿದ್ದಾರೆ. ಸೊ ನಾವು ಇವ್ರ ಒಂದೂರ ಎಂಬತ್ತಾರನೇ ಛಾಯಾಚಿತ್ರ ದಿನಾಚರಣೆ ಶುಭಾಶಯ ಹೇಳ್ತಾ ನಾನೊಂದು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.
ಸ್ವಾಮಿಗಳ ತಾಲೂಕಾ ವೃತ್ತಿನಿರತ ಛಾಯಾಗ್ರಾಹಕರ ಸಂಘ ಹುಕ್ಕೇರಿ ಒಂದೂರ ಎಂಬತ್ತ ಆರನೇ ವಿಶ್ವ ಛಾಯಾಗ್ರಹಣ ದಿನಾಚರಣೆಹಾಗೂ ಕಾರ್ಮಿಕ ಕಾರ್ಡ್ ವಿತರಣೆ ಸಮಾರಂಭ. ಕಳೆದ ಹದಿನೈದು ದಿನಗಳಿಂದ ಈ ತಯಾರಿ ಮಾಡಾಕತ್ತೀವಿ.
ಈ ತಯಾರಿ ಪ್ರತಿಯೊಬ್ಬರು ನಮಗೆ ಕೈ ಜೋಡಿಸಿದಾರ. ಈ ಸಂದರ್ಭದೊಳಗೆ ನಾವು ವಿಶೇಷವಾಗಿ ಸಂಕೇಶ್ವರ ವಿಭಾಗದವರು ಬಹಳ ಬಹಳ ನಮಗ ಕಾರ್ಮಿಕ ಇಲಾಖೆ ಜೋಗುರು ಸಾಹೇಬರು, ಛಾಯಾಗ್ರಹಣ ತರಬೇತಿದಾರರಾದ ಚರಂತಿ ಮಠ ಸಾಹೇಬರು, ಕೆ ಪಿ ಎ ನಿರ್ದೇಶಕರು ಮತ್ತು ನನ್ನ ಆತ್ಮೀಯ ಸ್ನೇಹಿತರಾದ ಮಲ್ಲಿಕಾರ್ಜುನ್ ಕೆ ಆರ್, ಆಮೇಲೆ ಬಸವಣ್ಣ ಅಂತ ಬೆಸ್ಟ್ ಫ್ರೆಂಡ, ನನ್ನ ನಮಸ್ಕಾರ ಹೇಳುತ್ತಾ, ನಮ್ಮಲ್ಲೇ ತೊಂಬತ್ತಾರು ತೊಂಬತ್ತೇಳನೇ ಇಸ್ವಿ ಒಳಗೆ ಸಂಕೇಶ್ವರದೊಳಗೆ ಸಾಗರ್ ಸ್ಟುಡಿಯೋ. ಸೊ ದಯವಿಟ್ಟು ಕೊಡ್ರಿ, ಐದು ನಿಮಿಷ ಮಾತಾಡಿ. ಸಂಘಟನೆ ಅಂತಂದ್ರೆ ಏನು, ಸಂಘ ಹೆಂಗೆ ಮಾಡಬೇಕು ಅನ್ನೋದನ್ನ ಎಲ್ಲರೂ ನಾವು ಆಲ್ರೆಡಿ ಪ್ರಚಾರ ಮಾಡ್ಕೊಂಡಿದ್ದೀವಿ. ಆದ್ರೆ ಆದ್ರೆ ಆ ಟೈಮ್ದೊಳಗೆ ರೇಟ್ ಒಂದು ಬಿಟ್ರೆ ಬೇರೆ ರಾಜಕೀಯವಾಗಿ ಒಂಚೂರು ಜೋರಿದ್ರು, ಹಂಗಾಗಿ ಅವ್ರ ಮಾತೆಲ್ಲ ನಾವು ಕೇಳ್ತಿದ್ವಿ ಅವಾಗಿನ ರೇಟ್ ಟೈಮ್ದೊಳಗೆ. ಆದ್ರೆ ಈಗ ಅದ ಇದನ್ನ ಒಂದು ಈಗ ಕಾಯಿಪಲ್ಲೆ ಒಂದು ಬದ್ನಿಕಾಯಿ ಒಂದು ಕೆ ಜಿಗೆ ಯಾವಾಗ ಐತಿ, ಅದನ್ನ ಒಂದು ರೀತಿ ಒಳಗೆ ನೀವು ಚಂದ ರಿಸಲ್ಟ್ ಕೊಟ್ಟ ಚಂದ ರೊಕ್ಕ ತಗೋಬೇಕು ಅನ್ನೋ ಉದ್ದೇಶದಿಂದ ಆ ಅವಾಗ್ಲಿಂದ ಬೆಳ್ಕೋತ ಬಂದದ. ಇನ್ನ ಹುಕ್ಕೇರಿ ತಾಲೂಕದೊಳಗೆ ಈ ಸಂಘಟನೆ ಬೆಳಿಬೇಕಾಗಿತ್ತು ಅಂದ್ರೆ ಹತ್ತೊಂಬತ್ತು ತೊಂಬತ್ತಾರು ತೊಂಬತ್ತೇಳನೇ ಇಸ್ವಿಲಿದ್ದ ಇಲ್ಲಿ ತನಕ ನಡ್ಕೋತ ಬಂದಾರ. ಮೊದಲಿಗೆ ಸಾಫ್ಟ್ ಕಾಪಿ. ಇವತ್ತ ಈ ಸಂಘಟನೆ ಇಲ್ಲಿಗೆ ಬೆಳ್ಯಾಕ ಕಾರಣ ಅಂತಂದ್ರ ಅವನ ಅಂತ ನಾ ಮುಂದೆ ಮಾಡ್ಕೊಳ್ತೀನಿ, ಅವನೇನು ಹೊಗಳಂಗಿಲ್ಲ, ನಾನು ಮುಂದೆ ಮಾಡ್ಕೊಳ್ತೀನಿ. ಯಾಕಂತಾರೆ ಏನಾದ್ರೂ ಈ ಥರ ಬಗ್ಗೆ ನಡಿ ನಾವು ಹೋಗೋಣ ಅಂದ್ಕೊಳ್ಳೆ, ಆಯ್ತು ದೋಸ್ತ ಹೋಗೋಣ ನಡಿ ಅಂತೇಳಿ ಅಂದ ಈ ವಿಚಾರದೊಳಗೆ ಕೆಲಸ ಮಾಡ ಪ್ರಾರಂಭ ಆದಾಗಿಂದ ಅತಿ ಉತ್ಸಾಹದಿಂದ ನಾವು ಕಾರ್ಯಕ್ರಮ ಮಾಡ್ಕೊಂತಾನೆ ಬಂದೀವಿ ಪ್ರತಿಯೊಂದನು. ಇವತ್ತಿಗೆ ಕೆ ಪಿ ಎದೊಳಗ ನಮ್ಮ ಹೆಸರು ಐತಿ. ಹೆಂಗಂತಂದ್ರ ಮೊನ್ನೆ ಬಿಜಾಪುರದೊಳಗ ಏನ ಕೆ ಪಿ ಎದವರು ಡಿ ಜಿ ಮೇಜ್ ಅಂತ ಏನ್ ಮಾಡಿದ್ರು, ಆ ಕಾರ್ಯಕ್ರಮದೊಳಗ ಹುಕ್ಕೇರಿ ಅವರ ಸಿಂಹಪಾಲ ಕೆಲಸ ಮಾಡಿದಾರ. ಅದನ್ನ ಮೆಚ್ಕೊಂಡು ನಮಗ ನಿಸ್ವಾರ್ಥ ಸೇವೆ ಅಂತ ಅಂದ ಒಂದು ಪದಕನ್ನು ಕೊಟ್ಟಿದ್ದಾರೆ, ಪಾರಿತೋಷಕನ್ನು ಕೊಟ್ಟಿದ್ದಾರೆ, ಅಲ್ಲಿ ಕೊಟ್ಟಿದ್ದಾರೆ. ಅಲ್ಲಿ ನಾವು ಇಲ್ಲಿ ಅವ್ರಿಗೆ ಸಂಪೂರ್ಣ ಧನ್ಯವಾದಗಳು ನಾನು ಹೇಳ್ತೀನಿ. ಇನ್ನು ಸರ್ ಹೇಳಿದ್ರು ನಾವು ಕಾರ್ಯಾಗಾರ ಅಂತ, ಆಮೇಲೆ ಸೋನಿಯವರನ್ನ ಕೊಡ್ತೀರಿ ನೀವು, ಇಲ್ಲತ್ತಿಲ್ಲ, ನಮ್ಗೆ ಅವರು ಬೇಕೇ. ಆದ್ರ ಕೆ ಪಿ ಇದನ್ನ ನಿಕಾನ್ದವ್ರನ್ನ ಕರೆಸಿದ್ರ ಕೇವಲ ನಿಕಾನದವ್ರನ್ನ ಮಾತ್ರ ಹೇಳ್ತಾರ ಅವ್ರ. ಸೋನಿ ಅವ್ರನ್ನ ಕರೆಸಿದ್ರೆ ಸೋನಿ ಅವ್ರು ಹೇಳ್ತಾರ, ಕೆನಾನ್ದವ್ರನ್ನ ಕರೆಸಿದ್ರೆ ಕೆನಾನ್ದವ್ರು ಹೇಳ್ತಾರ. ಅದಕ್ಕೆ ದಯವಿಟ್ಟು ಅವ್ರ ಜೊತೆಗೆ ನನ್ನ ಗುರುಗಳಾದ ಚರಂತಿ ಮಠ ಸಾಹೇಬ್ರು ಅಂತ ತರಬೇತಿದಾರರನ್ನ ನಮಗ ಮುಂದಿನ ತಿಂಗಳ ಇಪ್ಪತ್ತೊಂದು ಅಥವಾ ಇಪ್ಪತ್ತೆರಡನೇ ತಾರೀಕಿಗೆ ಹಾಕ್ಬೇಕ ಹಾಕೊಳ್ಬೇಕು ಅನ್ನೋ ವಿಚಾರದೊಳಗೆ ಅದೀವಿ. ದಯವಿಟ್ಟು ನಮಗ ಕೆ ಪಿ ಎಲ್ ಇಂದ ಸಂಪೂರ್ಣ ಉಚಿತವಾಗಿ ನಮಗ ಆ ಕಾರ್ಯಾಗಾರನ ನಡೆಸ್ಕೊಡ್ಬೇಕಂತಂದ ನಾವಿಬ್ಬರು ಅತಿಥಿಗಳನ್ನ ಕೇಳ್ಕೊತೀನಿ. ಜೋರಾದ ಚಪ್ಪಾಳೆ.
ದಯವಿಟ್ಟು ಈ ಸ್ನೇಹಿತರಿಗೆ ಆಗಬೇಕು. ನಾವು ಆಲ್ರೆಡಿ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ತಾರೀಕು ಮುಂದಿನ ತಿಂಗಳ ಮಾಡ್ಕೋಬೇಕಂತ ವಿಚಾರದೊಳಗದೀವಿ. ಅದಕ್ಕೆ ಇದೊಂದು ವಿಷಯ. ಸಂಕೇಶ್ವರದ ದೇವಗೋಜಿಯವರು ಇನ್ನೂ ಡೇಟ್ ಫಿಕ್ಸ್ ಮಾಡಿಲ್ಲ. ನಾನು ಹುಕ್ಕೇರಿ ತಾಲೂಕಿನ ಸ- ಎಲ್ಲ ಛಾಯಾಗ್ರಾಹಕರು ಅವ್ರ ಜೊತೆ ಕೈಗೂಡಿ ಅವ್ರದ್ದು ಏನು ಅವ್ರು ಕೆಲಸ ಮಾಡಕತ್ತಾರ ಅದರ ಸಂಪೂರ್ಣ ಉಪಯೋಗ ತಗೋಬೇಕಂತ ಹೇಳ್ಕೊಂಡ ಇಲ್ಲಿ ತನಕ ಮಾತಾಡೋದಕ್ಕೆ ಅವಕಾಶ ಕೊಡೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಎಂದೂ ಇವತ್ತಿನ ತನಕ ಮಾತಾಡಿಲ್ಲ, ಫಸ್ಟ್ ಟೈಮ್ ಸರ್.
ಹುಕ್ಕೇರಿ ತಾಲೂಕಕ್ಕೆ ಬಂದಂತ ಒಂದು ಗೌರವ ಅನ್ಕೊಳ್ತೀನಿ. ಯಾಕಂದ್ರೆ ಸಾಕಷ್ಟು ಕಾಂಪಿಟೇಷನ್ ಇರ್ತದ, ಸಾಕಷ್ಟು ಛಾಯಾಗ್ರಾಹಕರು ಅದಾರ. ಅವರೆಲ್ಲರ ನಡುವೆ ಒಂದು ಬೆಳ್ಳಿ ಚುಕ್ಕಿಯಾಗಿ ಹೊರಹೊಮ್ಮಿದಂತ ನಮ್ಮ ಮಾಣಿಕ್ ನೆಲ್ಮಟ್ಟಿ ಅವರು. ಓಕೆ, ರಾಷ್ಟ್ರ ಮಟ್ಟದ ಈ ಛಾಯಾಗ್ರಾಹಕರ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ನಮ್ಮ ತಾಲೂಕಿಗೆ ಗೌರವವನ್ನು ತರಲಿ, ಹೆಮ್ಮೆಯನ್ನು ತರಲಿ ಅಂತ ಅವರಲ್ಲಿ ಕೇಳ್ಕೊತಾ ಇದ್ದೀನಿ. ಈ ಎರಡು ಪ್ರಶಸ್ತಿ ವಿಜೇತರಿಗೆ ತಾಲೂಕಾ ಸಂಘದ ವತಿಯಿಂದ ಅತ್ಯಂತ ಹೃತ್ಪೂರ್ವಕವಾದಂತಹ ಅಭಿನಂದನೆ. ನಮ್ಮ ಹುಕ್ಕೇರಿ ತಾಲೂಕಿನ ಸಂಘದ ವತಿಯಿಂದ ಸ್ಮರಣಿಕೆ ಕೊಡೋದರ ಮೂಲಕ ಅವರಿಗೆ ಗೌರವ ಅರ್ಪಣೆ.
ಶ್ರೀ ಮಂಜು ಮಜತಿ ಹಾಗೂ ಭೀಮಪ್ಪ ಕಮತಿ ಇವರಿಂದ ಸತ್ಕಾರ.
ಯಾವತ್ತು ಸಾಂಘಿಕ ಕಾರ್ಯಗಳಿಗೆ ಬೆನ್ನೆಲುಬಾಗಿ ನಿಂತು ಹಗಲಿರುಳು ಶ್ರಮಿಸಿದಂತ ಶ್ರಮಿಕ ಪಡೆಗೆ ವೇದಿಕೆ ಮುಖೇನ ಅತ್ಯಂತ.
ಪಾಟೀಲ್ ಮತ್ತು ಭೀಮಪ್ಪ ಕಮತಿ.
ನಮಗೆ ಒಂದು ಆರ್ಥಿಕ ಮತ್ತು ಆ, ಸಾಮಾಜಿಕ ಸದೃಢತೆಯನ್ನು ಹೊಂದಲು ಮುಂದಿನ ದಿನಗಳಲ್ಲಿ ನಮ್ಮ ಕಾರ್ಮಿಕ ಇಲಾಖೆ ಮಂಡಳಿ ಕರ್ತವ್ಯ ನಿರ್ವಹಿಸ್ತದೆ ಅಂತ ಹೇಳಿ ನಾ ವೇದಿಕೆ ಮೂಲಕ ತಮಗೆಲ್ಲರಿಗೆ ಹೇಳ್ತಾ ಇದ್ದೀನಿ. ಈಗಾಗಲೇ ನಮ್ಮ ಕಾರ್ಮಿಕ ಇಲಾಖೆಯಲ್ಲಿ ಸುಮಾರು ನಾಲ್ಕು ಬೋರ್ಡ್ ಬಂದಿದೆ. ಈಗ ಮುಂಚೆ ಅದಾದ ತಕ್ಷಣ ಅಸಂಘಟಿತ ಕಾರ್ಮಿಕರ ಕಲ್ಯಾಣ ಮಂಡಳಿ, ಅದಾದ ತಕ್ಷಣ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಟ್ರಾನ್ಸ್ಪೋರ್ಟ್ ವರ್ಕರ್ಸ್ ವೆಲ್ಫೇರ್ ಬೋರ್ಡ್ ಅಂತ ಬಂದಿದೆ. ಈ ಟ್ರಾನ್ಸ್ಪೋರ್ಟ್ ಬೋರ್ಡ್ ಅಲ್ಲಿ ಯಾರು ಆ, ಕಾರ್ಮಿಕರೆಲ್ಲ ಕೆಲಸ ಮಾಡ್ತಾರೆ. ಅವರು ಕೂಡ ನಾವು ಮಂಡಳಿಯ ಸದಸ್ಯ ಸದಸ್ಯರಾಗಿ ನಾವು ಅವರಿಗೆ ಫೆಸಿಲಿಟೇಷನ್ ಕೊಡ್ತಾ ಇದ್ದೇವೆ. ಅಲ್ಲಿ ನಾವು ಈಗ ಅಲ್ಲಿ ಒಂದು ಒಂದು ನಮ್ಮ ರಾಜ್ಯದಲ್ಲಿ ನಮ್ಮ ಮಂಡಳಿಗೆ ಬರುತ್ತೆ. ಎಲ್ಲೇ ನಮ್ಮ ರಾಜ್ಯದಲ್ಲಿ ಎಲ್ಲೇ ಒಂದು ಟೂ ವೀಲರ್ ಮಂಡಳಿಗೆ ಸದಸ್ಯರಾದಂತ ಕಾರ್ಮಿಕರಿಗೆ ಆ, ಒಳ್ಳೆ ಒಳ್ಳೆ ಸೌಲಭ್ಯಗಳನ್ನು ನೀಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಕೂಡ ಈಗಾಗಲೇ ಸದಸ್ಯರಾಗಿ ನೋಂದಣಿ ಮಾಡ್ಕೊಂಡಿದ್ದೀರಿ. ಯಾರು ಇನ್ನೂ ಮಾಡ್ಕೊಂಡಿಲ್ಲ, ಯಾರು ನಿಮ್ಮ ಸಂಘಗಳಿಗೆ ಸದಸ್ಯರಾಗಿಲ್ಲ, ಅವ್ರಿಗೂ ಕೂಡ ಸ್ವಲ್ಪ ಸೆನ್ಸಿಟೈಸ್ ಮಾಡಿ, ಪ್ರೇರೇಪಿತರಾಗಿ ಮಾಡಿ ಅವರನ್ನು ಕೂಡ ಎಲ್ಲರೂ ಒಂದು ಕಾರ್ಡ್ ಪಡೆದುಕೊಳ್ಳಲಿಕ್ಕೆ ನಾವು ಸಹಕಾರ ನೀಡಬೇಕು ಮತ್ತು ಅವರನ್ನು ಕಡ್ಡಾಯವಾಗಿ ಕಾರ್ಡ್ ಪಡೆಯಲು ಹುರಿದುಂಬಿಸಿ ಎಲ್ಲರಿಗೂ ಒಂದು ಸದಸ್ಯರತ್ವ ಮಾಡಿದರೆ, ಯಾಕಂದ್ರೆ ನಾರ್ಮಲ್ ಇದರಲ್ಲಿ ಯಾವುದೂ ಏನು ಅನ್ಸಂಗಿಲ್ಲ. ಯಾವಾಗ ಕಷ್ಟಗಳು ಬಂದಾಗ ಇವನ್ ಒಂದು ಲಕ್ಷ ರೂಪಾಯಿನೂ ಬಹಳ ಕಷ್ಟದಾಯಕ ಅನ್ಸತ್ತೆ. ಆ ಒಂದು ತುರ್ತು ಪರಿಸ್ಥಿತಿಯಲ್ಲಿ ದುಡ್ಡು ಹೊಂದಿಸ್ಬೇಕಾದ್ರೆ ಬಹಳ ಕಷ್ಟ ಆಗುತ್ತೆ. ನಾವು ಇದನ್ನು ಆ, ಇದರಾಗಿ ರಾಜ್ಯ ಮಟ್ಟದಲ್ಲಿ ಎಲ್ಲಾ ಜಿಲ್ಲೆಗಳಲ್ಲಿ ಈ ಒಂದು ಕಾರ್ಯಕ್ರಮ ಮಾಡಿ ಎಲ್ಲರಿಗೂ ಕಾರ್ಡ್ ಹೊಂದುವಂತ ಒಂದು ಕರ್ತವ್ಯ ನಿರ್ವಹಿಸ್ತಾ ಇದೆ. ಆದರೆ ಅವ್ರಿಗೂ ಕೂಡ ಸ್ವಲ್ಪ ಪ್ರೇರೇಪಿಸಿ, ಸೆನ್ಸಿಟೈಸ್ ಮಾಡಿ, ಅವ್ರಿಗೂ ಕೂಡ ಕಾರ್ಮಿಕ ಇಲಾಖೆ ಅಥವಾ ವಿವಿಧ ಸಂಘಗಳನ್ನು ಭೇಟಿ ಮಾಡಿ ಅವ್ರಿಗೂ ಕೂಡ ಒಂದು ಕಾರ್ಡ್ ಪಡೆದಿದ್ದೆ ಆದಲ್ಲಿ ಅವರಿಗೆ ಮುಂದಿನ ದಿನಗಳಲ್ಲಿ ಒಂದು ತುರ್ತು ಪರಿಸ್ಥಿತಿಯಲ್ಲಿ ಏನೋ ನಮ್ಮ ಇಲಾಖೆಯಿಂದ ಒಂದು ಸಣ್ಣ ಆ, ಆ, ಸಹಾಯ ಅಥವಾ ಒಂದು ಎಕನಾಮಿಕ್ ಹೆಲ್ಪ್ ಸಿಗುವ ದೃಷ್ಟಿಯಲ್ಲಿ ಎಲ್ಲರಿಗೂ.